ಗೈಸ್, ಇವತ್ತು ಡೇ ಟು. ರಂಗೋಲಿ ನೋಡಿ ಎಷ್ಟು ಚೆನ್ನಾಗೈತೆ. ಇವತ್ತು ಸಿಂಪಲ್, ಇವತ್ತು ಫುಲ್ ನಾನ್ ವೆಜ್ ಡೇ. ಇವತ್ತೆಲ್ಲ ನೆಂಟರು ಬೀಗರೆಲ್ಲ ತುಂಬ ಜನ ಬರ್ತಾರೆ ಗೈಸ್. ಇವತ್ತು ಪಾಪು ಗುಡ್ ಮಾರ್ನಿಂಗ್ ಹೇಳ. ಅಪ್ಪಾಜಿ ಇವತ್ತು ಬರುತ್ತಲ್ಲ. Hi guys, good morning, welcome back to Nagu vlogs in Chitradurga. Guys, ಇವತ್ತು ಡೇ ಟು. ಇವತ್ತು ಫುಲ್ ನಾನ್ ವೆಜ್ ಡೇ ಇರುತ್ತೆ. ಆ್ಯಂಡ್ ಇವತ್ತು ತುಂಬ ಜನ ಬೀಗರು ಕೂಡ ಬರ್ತಾರೆ. ಸೊ ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಇರುತ್ತೆ ಇವತ್ತು. ಆ್ಯಂಡ್ ಎಲ್ಲರೂ ಮಾತಾಡಿಕೊಂಡು ನಗಾಡಿಕೊಂಡು ಕಾಮಿಡಿ ಮಾಡಿಕೊಂಡು ಎಲ್ಲ ಕೆಲಸ ಮಾಡ್ಕೊಳ್ತಾಯಿದ್ರು. ಆ್ಯಂಡ್ ಈ ಕಡೆ ನಮ್ಮ ಮಾವರ ಮನೆಗೆ ಬಂದಿದ್ವಿ ತಿಂಡಿ ತಿನ್ನೋದಕ್ಕಂತ. ತಿಂಡಿ ತಿನ್ಕೊಂಡು ಮತ್ತೆ ಬಂದ್ವಿ. ಅಷ್ಟರಲ್ಲಿ ಇಲ್ಲೆಲ್ಲ ಮಟನ್ನೆಲ್ಲ ಬೇಯಿಸಿ ಎಲ್ಲ ಸಾಂಬಾರು ಮಾಡ್ತಾಯಿದ್ರು. ಊಟ ಮಾಡೋರು ಊಟ ಮಾಡ್ತಾಯಿದ್ರು. ಡೈರೆಕ್ಟಾಗಿ ಇವತ್ತು ಏನಂತೀರ ಅಡುಗೆ ಮಾಡ್ತಿರೋದ್ರಿಂದ ಪಾಪ ಎಲ್ಲರೂ ಹೊಟ್ಟೆ ಹಶ್ಕೊಂಡಿದ್ರು.
ಹಾಯ್ ಪಾಪು, ಹಾಯ್ ಮಾಡಪ್ಪ. ಅಮ್ಮ ಹಾಯ್ ಮಾಡ್ರಮ್ಮ. ಹಿಂಗ್ ಮಾಡ್ರಿ ಹಿಂಗೆ.
ಇವ್ರು ಮಾಡೋದ್ ಕರ್ದ ಅವ್ರ ರಾಯ್ ಬಾಯ್ ಏನಾರೇ ಹೋಗ್ಬಿಡ್ಬೇಕು.
All the best
ಆ ಇಂಗ್ಲೆಂಡ್ ಇವ್ರು ನೋಡೇ ಬಿಟ್ಟು ಹೋಗಿರ್ಬೇಕೇನಪ್ಪ ಇವ್ರು ಮಾಡೋದ್ ನೋಡೆ.
ಗೈಸ್. ನನ್ನ ತಮ್ಮ ಏನೋ ಹೇಳ್ತಾನೆ ಕೇಳಿ ಗೈಸ್.
ನಮಸ್ಕಾರ ಗಾಯ್ಸ್, ಇನ್ನೊಂದ್ಸಲ ನಮ್ಮ ಅಕ್ಕನ ಕೈಗೆ ಎಲ್ಲೂ ಸಿಗ್ಬೇಡ್ರಿ, ಸಿಕ್ಕರೆ ರುಬ್ಬಾಕ್ಬಿಡ್ತಾರೆ. ಇನ್ನೊಂದ್ಸಲ ವಿಡಿಯೋ ಪಾಡಿ ಅಂತ ಜೊತೆಗೆ ಬರಕ್ ಹೋಗ್ಬೇಡಿ.
ಗೈಸ್ ಇವಾಗ ಮಾಡ ಹಾಂ
ಯಾವ ಇವಾಗಲ್ಲ ನಮ್ಗೆ
ಎಂಜಲ್ಗೈ
ಅದು ದಪ್ಪ ವರ್ಕ್ ಬೇಡ, ಈ ಥರ ವರ್ಕ್ ನೋಡು.
ಬಳೆ ತೊಟ್ಕೊಂತೀರ ಮಕ್ಕಳ?
ಅದು ಇಟ್ಟಿಟ್ಟದ್ದು ಒಂದು ಗೇಣ್ ವರ್ಕ್ ಐತೆ ಅದು.
ಇಲ್ಲೇ ನೋಡಿ.
ಗೈಸ್, ಇದು ನನ್ನ ತಮ್ಮನ ತಟ್ಟೆ, ಇದು ನನ್ನ ತಟ್ಟೆ. ಬನ್ನಿ ಊಟ ಮಾಡುವ.
ಪಾಪ ಪ್ರೆಸ್ ಮಾಡು. ಹಾಯ್ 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 ಗೈಸ್.
ಏನ್ ಸ್ಟೈಲ್ ಮಾಡಕ್ ನಿಂತ್ಕೊಂಬಿಟ್ಲಮ್ಮ ಇವಳು ಈಗ್ಲೇ ಹಿಂಗೆ, ಮುಂದಿನ ಹೆಂಗಮ್ಮ ಇವಳ ಸಾಳೋದು?
ನಿನ್ನಂಗೆ ಸೇಮ್ ನೀನ್ ಮಾಡ್ದಂಗೆ ಆತ್ ನೋಡು.
ಅಲ್ಲ, ತ್ರೀ ಟು ಒನ್ ಇಲ್ಲಿಂದ ಒನ್ ಟೂ ತ್ರೀನಾ? ಓಕೆ.
ನೋಡಿ, ಈ ವಯಸ್ಸಲ್ಲೂ ಈ ವಯಸ್ಸಲ್ಲೂ ಕುಂಟೆಬಿಲ್ಲೆ ಆಡ್ತಾರೆ guys.
ಹಿಂಗ ಆಡ ಅಲ್ಲ. S B S B ಐದು ಇದು ಚೇಂಜ್ ಆಗೈತಾ? ಸಾಫ್ಟ್ವೇರ್ ಚೇಂಜ್ ಆಗೈತಾ? ಚೇಂಜ್ ಆಗಿರ್ಬೇಕು.
ಇನ್ನ ಬಳೆ ತೊಟ್ಕೊಂತಾ ಇದಾರೆ ಗೈಸ್.
ನಮ್ದೊಂದು ಇದನ್ನ ತೋರಿಸಿ ಗೈಸ್.
ಅಲ್ಲೋಗು. ಇವ್ರು ನೋಡಿದಿರ ಗೈಸ್? ಹೆಂಗಿತ್ತು ಹಬ್ಬ?
ಸೂಪರ್.
ಊಟ ಮಾಡಿದ್ರ? ಬಾಡೂಟ?
ದೊಡ್ಡವ ಕಣ.
ಪಾಪ ತೋರ್ಸು.
ಸೀರೆ ಇಟ್ಟು ಬೇಡ ಅಂತೀಯೇನು? ಹ್ಮ್, ದೊಡ್ಡವ.
ಚೆನ್ನಾಯ್ತಾ?
ದೊಡ್ಡವ. ಈ ಈಟು ಈಟು ಎರಡು ಇಂಚ್ ಅಂದ್ರೆ ಇಟ್ಟು ಅವ್ರು ಇರ್ಕನಕ ತಕನಕ ಅಂದ್ರೆ ಇಲ್ಲ, ಗುಚ್ಚಾಗ್ಬೇಕು ದೊಡ್ಡ ಅದಕ್ಕೂ ಸಣ್ಣ ನೋಡು, ಇದಕ್ಕೂ ಸಣ್ಣ ಅಂದ್ರೆ.
ಗೈಸ್, ನಮ್ಮ ಚಿಕ್ಕಮ್ಮ ನಾನು ಬಳೆ ತೊಟ್ಕೊಂಡಿದ್ದೀನಿ ಬೇಡ ಅಂದ್ರೂ ಇಲ್ಲ, ಮನೆ ಹೆಣ್ಮಗಳು ತೊಟ್ಕೊಳ್ಳೇಬೇಕು ಅಂತ ಬಲವಂತ ಮಾಡಿ ಬಳೆ ತೊಡಿಸಿದ್ರು. So happy.
ಅಷ್ಟೇ ಮುಗೀತು. ಚಿಚ್ಚಿ ತಿಂದ್ವಿ, ಮುಗೀತು.
ಏನೋ ಅಂದಾರ, ಏನೋ ಮಾರಿ ಇವ್ರು ಏನೋ ತಗೊಂಬತ್ತದಾರ ಅನ್ಬೇಕಲ್ಲ. ಏನೋ ಪಾಪ ಅವ್ರಿಗೆ ಏನೋ ತಂದು ಕೊಡಕ್ ಬಂದದಲ್ಲ. ತಗೊಂಡೋಗು, ನಿಂದೆ ಅದೆಲ್ಲ ಪೂರ್ತಿ.
ಏ ತಿಂತಾಗ ಚಿಚ್ಚಿ ತಗ. ಹ್ಞೂ ತಗ, ಇಲ್ಲ ಐತೆ ನಾನು.
ಸೊ ಗೈಸ್, ಹೆಣ್ಮಕ್ಳಿಗೆ ಬಳೆ, ಹಸಿರು ಬಳೆ ಅಂದರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ? ಸೊ ನಮ್ಮ ಚಿಕ್ಕಮ್ಮ ಬೇಡ ಅಂದಂಗೆಲ್ಲ ಬಲವಂತ ಮಾಡಿ ಇಲ್ಲ ಹೆಣ್ಮಕ್ಳು ತೊಟ್ಕೊಂಡ್ಲೇಬೇಕು ಅಂತ ತೊಡ್ಸಿದ್ರು.
ನಮ್ಮ ಮನೆಗೆ ಸೀರಿಯಲ್ ಹುಚ್ಚು ಜಾಸ್ತಿ ಇದೆ ಗೈಸ್, ಹಂಗಾಗಿ ಇವರೆಲ್ಲ ಕುತ್ಕೊಂಡಿದ್ದಾರೆ ಗೈಸ್. ಇಲ್ಲಿ ನೋಡಿ ಗೈಸ್, ನೋಡಿ ಗೈಸ್, ನೋಡಿ ಗೈಸ್, ನೋಡಿ ಗೈಸ್. ಇವ್ರೇನೋ ಒಂದು ಆಕ್ಟಿವಿಟೀಸ್ ತೋರಿಸ್ತಾರೆ. ಸುಮ್ಮನಿರ.
ನಾವಿಲ್ಲೇನೋ ಹೇಳಿ ಬಾವ.
ಅಮ್ಮ ಅಮ್ಮ.
ಬ್ಲಡ್ ನಾವೇ ಕೊಡಬೇಕು. ಇದು ಒಂಥರ ಬಿಳಿ ದಾಳಿಂಬ್ರೆ ಹಣ್ಣು ಇದ್ದಂಗೆ.
ಹಂಗೆ ಬನ್ನಿ ಬನ್ನಿ.
ಹಾ.
ನಿಂದು ಬ್ಲಡ್ ಇಲ್ಲ.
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 ಹಾ, ಹಂಗಾರೆ ಕೊಡ್ತೀನಪ್ಪ ನಾಳೆಗೆ ನಾನು ಕರ್ಕೊಂಡೋಗಿ. ನಾಗೋಗೆ ನಿನ್ಗಿಬ್ರಿಗಿಲ್ಲ. ಹಾ, ನನಗೂ ಬ್ಲಡ್ ಕಮ್ಮಿ ಇದೆ.
ನಿಂದು ಹಿಂಗ್ ಕೈ ಮಡ್ಸಕ್ ಬಿಡಕಣವ, ಹಿಂಗ್ ನೋಡಿದ್ರೇನೆ ಗೊತ್ತಾಗ್ಬರ್ತದೆ. ನಿಂದು ಇವೇ ಸಿಗ್ತಾ ಇಲ್ಲ ನೋಡಿ.
ಬ್ಲಡ್ಗಿನ ಶುಗರ್ ಜಾಸ್ತಿ ಐತೆ.
ನಿಂದು ನಿನ್ನ ನರಗಳೇ ಸಿಗ್ತಾ ಇಲ್ಲ. ಬೋನ್ಸ್ ಅಲ್ಲಿ ಇದರಲ್ಲೇ ಸಿಗ್ತಾ ಇಲ್ಲ, ನರಗಳೇ ಸಿಗ್ತಾ ಇಲ್ಲ ನಿನಗೆ.
ನರನೇ ಇಲ್ಲ. ಏನಮ್ಮ?
ಈಗ ತೋರಿಸ್ತೀನಿ ನೋಡು. ನಾನು ನಾನು ಇದು ಮಾಡ್ತೀನಲ್ಲಕ್ಕ, ತೋರಿಸ್ತೀನಿ ನೋಡು ನರಗಳದ್ದು. ಒಂದು ನಿಮಿಷ. ನರ ಸಿಕ್ಕ ನೀನು ಬ್ಲಡ್
ಹಾಯ್ ಮಾಡ್ರೋ.
ಈಜಾಡ್ತೀಯ?
ಚೆನ್ನಾಗಿದ್ಯಾ ಊಟ?
ಸೂಪರ್.
ಹಾ.
ಗೈಸ್, ಈಗ ನಮ್ಮ ಮನೆಯವರು ಮತ್ತು ನನ್ನ ಮಗ ಸಿದ್ದು ಎಲ್ಲರೂ ಬಂದರು ಊರಿಂದ. ಸೊ ಅವ್ರನ್ನ ಈಗ welcome ಮಾಡ್ತಾ ಇದ್ದೀವಿ. ಈಗ ಊಟಕ್ಕೆ ಕೊಡಬೇಕು.
ಗೈಸ್, ಎಷ್ಟು ಹನ್ನೊಂದುವರೆಗೆ ಊಟ ಮಾಡ್ತವ್ರೆ ಗೈಸ್. ಈಗ ಬಂದರು ನಮ್ಮ ಮನೆಯವ್ರು, ಈಗ ಬಂದರು. ನನ್ನ ಪಾಪ ಮಕ್ಕಂಬಿಟ್ಟವಳೆ.
ದೊಡ್ಡ ಇಲ್ಲೈತ್ ನೋಡ್ಲೆ ನೋಡ್ಲೆ ಇದ್ರ ಸಕ್ಕದು.
ಏಯ್
ಎಲ್ರದ್ದು ಊಟ ಆಯಿತು, ಈಗ ಹೊರಡ್ತಾರೆ. ಸೊ ಇರ್ತಾರೆ ಅಂದ್ಕೊಂಡ್ವಿ, ಬಟ್ ಇಲ್ಲ ಕೆಲಸ ಇದೆ ಅಂತ ಹೇಳಿ ನಮ್ಮ ಮಾವರದು ಮತ್ತು ನಮ್ಮ ಮನೆಯವರು ಕೆಲಸ ಇದೆ ಅಂತೇಳಿ ಹೊರಡ್ತಾ ಇದ್ದಾರೆ. ಸೊ ಈಗ ಅವ್ರನ್ನ ಕಳಿಸ್ಬೇಕು. ಸೊ ಅಷ್ಟರಲ್ಲಿ ಊಟ ಎಲ್ಲ ಆಯ್ತಲ್ಲ, ಎಲ್ಲರೂ ಚಳಿ ಅಂತ ಅಂತ ಇದ್ದರು.
ಅಂಗಡಿಯಾಗ ಇರುತ್ತಂತ.
ಹಾಗೆ ಸ್ವಲ್ಪ ಚಳಿ ಕಾಯಿಸೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಹೊರಗಡೆ ಬಂದು ಚಳಿ ಕಾಯಿಸ್ತಾ ಇದ್ವಿ. ಸೊ ಗೆಟ್ ಟುಗೆದರ್ ಈ ಥರ ಮಾಡಿದಾಗ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ನಮ್ಮ ಮನೆಯವರು ಈಗ ಹೊರಡ್ತಾ ಇದ್ದಾರೆ, ಅದೇ ಬೇಜಾರು. ಸೊ ಈಗ ಅವ್ರನ್ನ ಕಳಿಸ್ಕೊಡೋದಕ್ಕೆ ಹೋಗಬೇಕು. ನನ್ನ ಮಗಳು ಅವ್ರ ಅಪ್ಪಾಜಿನ ಬಿಡ್ತಾ ಇಲ್ಲ ಹೋಗೋದಕ್ಕೆ.
ಗೈಸ್, ಎಲ್ಲ ಹೊರಟ್ರು ಗೈಸ್.
ಇಲ್ಲ ಇಲ್ಲ.
ಇರ್ಲಿ ಬಿಡು, ಬೆಳೆ.
ಬಾಯ್ ಬಾಯ್.
ಕೆಲ್ಸ ಮುಂಗೆ.
ಕ್ಷೇಮಾಗಿ ಹೋಗ್ರಿ.
ಕೆಲ್ಸ ಮುಂಗೆ.
ಅವ್ರೆ?
ಹಿಡಿಕ ಫೋಟೋನ.
ಹಾಂ.
ಅದು ಇದು ಮೈಲಾರ ಲಿಂಗಪ್ಪ ಒಂದು.
ಹಾಂ, ಅದಾ.
ಏ ಗುರು, ಬೈಕ್ ತರಣ.
ಗೈಸ್, ನಮ್ಮ ಮನೆಯವರೆಲ್ಲ ಬಂದಿದ್ರು. ನಮ್ಮ ಮಾವರು ಬಂದು ಊಟ ಮಾಡಿಕೊಂಡು ಈಗ ಹೊರಟ್ರು. ಕಳ್ಸೋದಕ್ಕೆ ಮನಸ್ಸಿಲ್ಲ, ಏನು ಮಾಡೋದು, ಕೆಲಸ ಇರೋದ್ರಿಂದ ಹೊರಟ್ರು. ಇವಾಗ ನಾವು ಅವ್ರನ್ನೆಲ್ಲ ಕಳಿಸಿ ಈಗ ನಾವು ಮನೆಗೆ ಹೋಗ್ತಾ ಇದ್ವಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬರಲಾ? Bye, take care, lots of thanks for watching.
Video call ಮಾಡೋ.